ಪ್ರಗತಿ ಚಾನಲ್ಗೆ ಎಲ್ಲ ರೈತರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಬೆಳ್ಳುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ರೈತರೇ. ಸಾಂಗ್ಲಿಯಲ್ಲಿ ಬಂದು ಒಂದು ಕ್ವಿಂಟಲ್ ಬೆಳ್ಳುಳ್ಳಿಯ ಬೆಲೆ ನೋಡುವುದಾದರೆ ನಾಲ್ಕು ಸಾವಿರ ರೂಪಾಯಿದಿಂದ ಒಂಬತ್ತು ಸಾವಿರ ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ರೇಟು ಇದೆ. ಹಾಗೆ ಇನ್ನೊಂದು ಬಂದು ಮಾರುಕಟ್ಟೆ ಸೊಲ್ಲಾಪುರ. ಸೊಲ್ಲಾಪುರದಲ್ಲಿ ಒಂದು ಕ್ವಿಂಟಲ್ ಬೆಳ್ಳುಳ್ಳಿಯ ಬೆಲೆ ನೋಡೋದಾದರೆ ಮೂರು ಸಾವಿರದ ಐದು ನೂರು ರೂಪಾಯಿಯು ಕನಿಷ್ಠ ಬೆಲೆ ಆಗಿದ್ದು, ಗರಿಷ್ಠ ಬೆಲೆ ಬಂದು ಆರು ಸಾವಿರ ರೂಪಾಯಿವರೆಗೆ ಕೊಲಾಪ್ ಸೊಲ್ಲಾಪುರದಲ್ಲಿ ಒಂದು ಕ್ವಿಂಟಲ್ ಇರು ಬೆಳ್ಳುಳ್ಳಿಯ ಬೆಲೆ ಆಗಿದೆ. ಹಾಗೆ ಕೊಲ್ಲಾಪುರದಲ್ಲಿ ನೋಡೋದಾದರೆ ಮೂರು ಸಾವಿರ ರೂಪಾಯಿದಿಂದ ಎಂಟು ಸಾವಿರ ರೂಪಾಯಿವರೆಗೆ ಉತ್ತಮ ಬೆಳ್ಳುಳ್ಳಿಯ ಬೆಲೆ ಆಗಿದೆ ನೋಡಿ ರೈತರೇ. ಹಾಗೆ ಪಾಲ್ಟಾನ್ದಲ್ಲಿ ಬಂದು ಒಂದು ಕ್ವಿಂಟಲ್ ಬೆಳ್ಳುಳ್ಳಿಯ ಬೆಲೆ ಮೂರುವರೆ ಸಾವಿರ ರೂಪಾಯಿ ಕನಿಷ್ಠ ಬೆಲೆ ಆಗಿದ್ದು, ಗರಿಷ್ಠ ಬೆಲೆ ನೋಡೋದಾದರೆ ಆರು ಸಾವಿರ ರೂಪಾಯಿವರೆಗೆ ಇದೆ. ಇಂದಿನ ಇದು ಬೆಳ್ಳುಳ್ಳಿಯ ಮಾರುಕಟ್ಟೆ ಬೆಲೆ ಆಗಿದೆ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ.